ನಾಡಿನ ಸಮಸ್ತ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಮಗೆಲ್ಲರಿಗೂ ಹೊಸ ವರ್ಷದ ಹಬ್ಬ. ಈ ಹಬ್ಬ ನಮಗೆಲ್ಲ ಶಾಂತಿ, ಸಮಾಧಾನ, ಪ್ರೀತಿಯಲ್ಲಿ ಬಾಳುವಂತಾಗಲಿ. ಎಲ್ಲರಿಗೂ ಉತ್ತಮ ಆರೋಗ್ಯ ಭಗವಂತ ಹೇರಳವಾಗಿ ನೀಡಲಿ ಎಂದು ನಾನು ಆಶಿಸ್ತೀನಿ. ಮತ್ತೊಮ್ಮೆ ಎಲ್ಲ ನಮ್ಮ ತೀರ್ಥಹಳ್ಳಿ ತಾಲೂಕು ಮತ್ತು ನಾಡಿನ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾಡಿನ ಸಮಸ್ತ ಜನರಿಗೆ, ವಿಶೇಷವಾಗಿ ತೀರ್ಥಹಳ್ಳಿ ತಾಲೂಕಿನ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ರಂಜಾನ್ ಪ್ರೀತಿ, ಶಾಂತಿ, ಸಮಾಧಾನದ, ಕ್ಷಮೆಯ ಒಂದು ಹಬ್ಬ. ಈ ಹಬ್ಬ ಎಲ್ಲರೂ ಒಟ್ಟಾಗಿ ಸೇರಿ ಎಲ್ಲರಿಗೂ ಭಗವಂತ ಹೇರಳವಾಗಿ ಆರೋಗ್ಯ ಮತ್ತು ಆಯುಷನ್ನು ಹೇರಳವಾಗಿ ನೀಡಲಿ. ನಮ್ಮನ್ನೆಲ್ಲರನ್ನು ಕಾಯಿಲೆಯಿಂದ, ಅನಾರೋಗ್ಯದಿಂದ ನಮ್ಮನ್ನು ಕಾಪಾಡಿ ನಾವೆಲ್ಲ ಭಾರತೀಯರು ಪ್ರೀತಿ ಶಾಂತಿಯಲ್ಲಿ ಬಾಳುವಂತಾಗಲಿ. ಎಲ್ಲರಿಗೂ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳು.